ಹಲೋ, ಹಾಯ್, ನಮಸ್ಕಾರ. ಧರ್ಮಸ್ಥಳದಲ್ಲಿ ಏನಾಗ್ತಾ ಇದೆ? ಧರ್ಮಸ್ಥಳವನ್ನು SIT ಇವತ್ತು ತನಿಖೆ ನಡೆಸ್ತಾ ಇದೆ. SITಯಲ್ಲಿ ಏನೆಲ್ಲ ಬೆಳವಣಿಗೆಗಳು ನಡೀತಾ ಇದೆ? ಇವತ್ತು ಆರನೇ ದಿವಸಕ್ಕೆ ಎಲ್ಲ ಪ್ರಕ್ರಿಯೆಗಳು ಮುಂದೆ ಸಾಗಿದಾಗ ಜನಸಾಮಾನ್ಯರಲ್ಲಿ ಅಥವಾ ಏನು ಧರ್ಮಸ್ಥಳ ಪ್ರಕರಣದ ವಿರುದ್ಧವಾಗಿ ಯಾರೆಲ್ಲ ಧ್ವನಿ ಎತ್ತಾ ಇದ್ರು ಇವರೆಲ್ಲರಲ್ಲಿ ಅಥವಾ ರಾಜ್ಯದಾದ್ಯಂತ ದೇಶದಾದ್ಯಂತ ಕುತೂಹಲದಿಂದ ನೋಡ್ತಾ ಇರುವಂತಹ ಜನರಲ್ಲಿ ಏನು ಭಾವನೆಗಳು ಬಂದಿರ್ಬೋದು ಎನ್ನುವುದಕ್ಕಿಂತಲೂ ಹೆಚ್ಚಾಗಿ ಇವತ್ತು SITಯಲ್ಲೇ ದೊಡ್ಡ ಮಟ್ಟದ ಗೋಲ್ಮಾಲ್ ನಡೀತಾ ಇದೆ ಅಂದರೆ ನೀವು ವಿಶ್ವಾಸ ಇಡಲೇಬೇಕು. ಇದು ಯಾರು SIT ತನಿಖಾಧಿಕಾರಿಗಳು ಅಲ್ಲ, ಆದರೆ SIT ತನಿಖೆಗೆ ಸೇರಿಸಿದಂತಹ ಏನು ಪೊಲೀಸ್ ಅಧಿಕಾರಿಗಳಲ್ಲೂ ಕೂಡ ಕಳ್ಳರಿದ್ದಾರೆ. ಈ ಒಂದು ತನಿಖೆಯನ್ನು ದಾರಿ ತಪ್ಪಿಸುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ ಇವಾಗಲೇ. SIT ತನಿಖೆಯಿಂದ ಆ ಒಂದು ವ್ಯಕ್ತಿಯನ್ನು ವಜಾ ಮಾಡಬೇಕು ಅನ್ನುವಂತಹ ಆಗ್ರಹಗಳು ಕೇಳಿ ಬರ್ತಾ ಇದೆ. ಯಾಕೆ ಈ ಒಂದು ತನಿಖೆಯ ಬಗ್ಗೆ ಇಷ್ಟೊಂದು ಸೂಕ್ಷ್ಮವಾಗಿ, ಅತಿ ಸೂಕ್ಷ್ಮವಾಗಿ ಜನಗಳು ಅಥವಾ ಮಾಧ್ಯಮಗಳು ಬಹಳಷ್ಟು ಗೌರವದಿಂದ ಕಾಣ್ತಾ ಇದ್ದಾರೆ? ಈ ಒಂದು SIT ತನಿಖೆಯಲ್ಲಿ ದಕ್ಷ ಅಧಿಕಾರಿಗಳಿದ್ದಾರೆ. 4 SIT ತನಿಖಾಧಿಕಾರಿಗಳನ್ನು ಏನು ನೇಮಕ ಮಾಡಲಾಗಿತ್ತು, ಎಲ್ಲರ ಬಗ್ಗೆ ವಿಶ್ವಾಸ ಇದೆ, ಗೌರವ ಇದೆ, ದಕ್ಷ ಅಧಿಕಾರಿಗಳಾಗಿದ್ದಾರೆ. ಆದರೆ ಇವಾಗ ಬೆಚ್ಚಿ ಬೀಳಿಸುವಂತಹ ಒಂದು ವಾರ್ತೆ ಕೇಳ್ತಾ ಇದೆ. ಮಂಜುನಾಥ ಗೌಡ ಅನ್ನುವಂತಹ ಒಬ್ಬ ಪೊಲೀಸ್, ಮಂಜುನಾಥ ಗೌಡ ಅನ್ನುವಂತಹ ಒಬ್ಬ ಪೊಲೀಸ್ ಇದೇ ಭೀಮಾ ಅನ್ನುವಂತಹ ಮುಸುಕುದಾರಿ ಇರ್ಬೋದು, ಇನ್ನು ಏನು ದೂರುದಾರ ಇರ್ಬೋದು ಅಥವಾ ಸಾಕ್ಷಿದಾರ ಇರ್ಬೋದು, ಏನೆಲ್ಲ ಹೆಸರುಗಳಿಂದ ಕರಿತಾ ಇದ್ದೀರೋ, ಈ ಸಾಕ್ಷಿದಾರನ್ನ ಬೆದರಿಸಿ ಆತನಿಂದ ವಿಡಿಯೋ ಮಾಡಿಸಿ ಕೇಸನ್ನು ವಾಪಸ್ ತಗೊಳ್ಳೋಕೆ ಆಮಿಷ, ದುಡ್ಡಿನ ಆಮಿಷ ಅಡ್ಡಿ ವಿಡಿಯೋ ಚಿತ್ರೀಕರಣ ಮಾಡಿದ್ದಾನೆ ಅನ್ನುವಂತಹ ಗಂಭೀರ ಆರೋಪವನ್ನು ಕೇಳಿ ಬರ್ತಾ ಇದೆ. ಈ ಒಂದು ವಿಚಾರದ ಬಗ್ಗೆ ನಿನ್ನೆ ಇವತ್ತು ಅಂದರೆ ಆ ಒಂದು ಸ್ಪಾಟ್ ನಂಬರ್ 6 ಏನು ಕಳೆ ಬರಹಗಳು ಸಿಕ್ಕಿತೋ ಆ ಒಂದು ದಿವಸದಿಂದ ಯಾರೆಲ್ಲ ಇಲ್ಲಿ ಹೆದರಿ ಬೆದರಿ ನಡೀತಾ ಇದ್ದಾರೋ ಅವರೆಲ್ಲರೂ ಏನೋ ಒಂದು ಗೋಲ್ಮಾಲ್ ಮಾಡೋಕ್ಕೆ ದೊಡ್ಡ ಷಡ್ಯಂತ್ರವನ್ನು ಮಾಡ್ತಾ ಇದ್ದಾರೆ. ಈ ಒಂದು SIT ತನಿಖಾ ತಂಡದಲ್ಲೇ ಇಂತಹ ಬೇನಾಮಿ ಇದ್ದಾನೆ ಅಂದರೆ ಒಂದು ಹೊರಗಡೆ ಹಾಕಬೇಡುವ ಬೇಡುವ, ಹಾಕಲೇಬೇಕು. ಅಧಿಕಾರಿಗಳು ಈಗಾಗಲೇ ಎಚ್ಚೆತ್ತುಕೊಳ್ಬೇಕು, ಎಚ್ಚೆತ್ತುಕೊಂಡಿದ್ದಾರೆ. ಆ ಒಂದು ಪ್ರದೇಶಕ್ಕೆ ಮೊಬೈಲ್ ಫೋನನ್ನು ನಿಷೇಧ ಮಾಡಲಾಗಿದೆ. ಯಾಕೆ ಅಂದರೆ ಮಾಹಿತಿಗಳು ಸೋರಿಕೆ ಆಗ್ತಾ ಇದೆ. ಇನ್ನು ಒಂದು ಇವಾಗ ಬರುವಂತಹ ಡೌಟ್ ಏನಪ್ಪ ಅಂದರೆ 1, 2, 3, 4ನೇ ದಿವಸಗಳಲ್ಲಿ ಯಾವುದೇ ಅಸ್ಥಿಪಂಜರ ಸಿಕ್ಕಿಲ್ಲ ಅನ್ನುವುದು ಇವಾಗ ಡೌಟ್ ಆಗ್ತಾ ಇದೆ ನಮಗೆ. SIT ಅಧಿಕಾರಿಗಳು ಓಕೆ, ಅವರ ತನಿಖೆಯ ಭಾಗವಾಗಿ ಗೌಪ್ಯವಾಗಿಟ್ಟಿದ್ರೆ ಅದು ಒಳ್ಳೆಯದು. ಆದರೆ ನೋಡಿ, 5ನೇ ದಿವಸ ಏನಾಯಿತು? 5ನೆಯ ದಿನ ಆ ಒಂದು ಕ್ಯಾಮರಾ ಕಣ್ಣುಗಳು ಆ ಒಂದು ಏನು ಸೂಕ್ಷ್ಮವಾದಂತಹ ಆ ಒಂದು ಬೆಳವಣಿಗೆಯನ್ನು ಹಿಡಿಯಿತು. ಅವತ್ತು ಮಾಧ್ಯಮಗಳಿಗೆ ಹಾಗೂ ಇಡೀ ರಾಜ್ಯ ದೇಶದಾದ್ಯಂತ ಅಲ್ಲಿ ಒಂದು 6ನೇ ಪಾಯಿಂಟಲ್ಲಿ ಕಳೆ ಬರಹ ಸಿಕ್ಕಿದೆ ಅನ್ನೋದು ಗೊತ್ತಾಗಿದೆ.
ಆದರೆ ನೋಡಿ, 1, 2, 3, 4, 5 ಪಾಯಿಂಟ್ಗಳಲ್ಲಿ ಏನೂ ಸಿಕ್ಕಿಲ್ವಾ? ಸೊ ಈ ಒಂದು ವಿಚಾರದ ಬಗ್ಗೆ SIT ಪತ್ರಿಕಾಗೋಷ್ಠಿ ಮಾಡಲೇಬೇಕು, ಮಾಹಿತಿಯನ್ನು ಹೊರಗಡೆ ಬಿಡಲೇಬೇಕು. ಈ ಒಂದು ತನಿಖೆ ಯಾವತ್ತೂ ಪಾರದರ್ಶಕವಾಗಿರಬೇಕು ಅಂತ ಎಲ್ಲರೂ ಕೇಳ್ಕೊಳ್ತಾ ಇದ್ರು. ಯಾವುದು ಸಸ್ಪೆನ್ಸ್ ಆಗಿ, ಯಾವುದು ಹೈಡ್ ಆಗಿ, ಗೌಪ್ಯವಾಗಿ ನಡಿಬಾರ್ದು. ಆನ್ ರೆಕಾರ್ಡ್ ಎಲ್ಲವೂ ನಡಿಬೇಕು. ಅಲ್ಲಿ ಏನಾಗ್ತಾ ಇದೆ ಎಲ್ಲ ಬೆಳವಣಿಗೆಗಳು ಆನ್ ರೆಕಾರ್ಡಲ್ಲೇ ಆಗಬೇಕು. ಅಂದರೆ ಕಣ್ಣ ಮುಂದೆ ಅಲ್ಲ, ಕ್ಯಾಮರಾ ಕಣ್ಣುಗಳು ಅಲ್ಲಿ ಬೇಕು. ಅದು ಮಾಧ್ಯಮದವರೇ ಬೇಕು ಅಂತಿಲ್ಲ, ತನಿಖಾಧಿಕಾರಿಗಳ ಯಾವುದಾದ್ರೂ ಒಂದು ಏನು ರೆಕಾರ್ಡ್ಸಲ್ಲಿ ಈ ಒಂದು ಕ್ಯಾಮರಾದಲ್ಲಿ ಹಿಡಿದಂತಹ, ಸೆರೆ ಹಿಡಿದಂತಹ ಚಿತ್ರೀಕರಣ ಬೇಕು. ಮೇ ಬಿ ಇರ್ಬೋದು, ಗೊತ್ತಿಲ್ಲ, ಯಾವುದೇ ಮಾಹಿತಿಗಳು ಹೊರಗಡೆ ಬಂದಿಲ್ಲ. ಆದರೆ ಇವತ್ತು ಏನು ಈ ಒಂದು ತನಿಖಾ ತಂಡದಲ್ಲಿರುವಂತಹ ಓರ್ವ ಆತನನ್ನು ಪೊಲೀಸ್ ಅಧಿಕಾರಿ ಅಂತ ಹೇಳೋಕ್ಕೆ ಅಸಹ್ಯ ಆಗುತ್ತೆ. ಈ ಒಂದು ಸೂಕ್ಷ್ಮವಾದಂತಹ ಒಂದು ತನಿಖೆಯ ಭಾಗವಾಗಿರುವಂತಹ ಮಂಜುನಾಥ ಗೌಡ ಅನ್ನುವಂತಹ ಒಬ್ಬ ಪೊಲೀಸ್ ಅಧಿಕಾರಿ ಭೀಮಾ ಅನ್ನುವಂತಹ ವ್ಯಕ್ತಿಯನ್ನು ಬೆದರಿಸಿದ್ದಾನೆ, ವಿಡಿಯೋ ಚಿತ್ರೀಕರಣ ಮಾಡಿದ್ದಾನೆ, ಕೇಸನ್ನು ವಾಪಸ್ ತಗೊಳ್ಳೋಕೆ ಆಮಿಷವನ್ನು ಒಡ್ತಾ ಇದ್ದಾನೆ ಅನ್ನುವಂತಹ ಬಗ್ಗೆ ಗಂಭೀರವಾದಂತಹ ಆರೋಪಗಳು ಕೇಳಿ ಬರ್ತಾ ಇದೆ. ಈ ಒಂದು ವಿಚಾರವಾಗಿ SIT ತಂಡ ಯಾವುದೇ ಪ್ರತಿಕ್ರಿಯೆ ನೀಡಿಲ್ಲ. ಈ ಒಂದು ತನಿಖೆ ಯಾವಾಗ ಆರಂಭ ಆಗುತ್ತೆ ಆ ಒಂದು ದಿವಸದಿಂದ ಎಲ್ಲ ಏನು ಅಧಿಕಾರಿಗಳಿರ್ಬೋದು, ಆ ಒಂದು ಸಾಕ್ಷಿದಾರನ ಪರ ವಕೀಲರಿರ್ಬೋದು, ಅಥವಾ ಇನ್ನಿತರ ಯಾವುದೇ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾರು ಕೂಡ ಒಂದೇ ವಿಚಾರವನ್ನು ಹೊರಗಡೆ ಬಿಟ್ಟಿಲ್ಲ. 6ನೇ ದಿವಸ ಅಥವಾ 6ನೇ ಪಾಯಿಂಟಲ್ಲಿ ಆ ಒಂದು ಕಳೇಬರ ಸಿಕ್ಕಿದ ವಿಚಾರ ಅದು SIT ತಂಡ ಹೊರಗಡೆ ಹಾಕಿದ್ದಲ್ಲ, ಮಾಧ್ಯಮಗಳು ಹೊರಗಡೆ ಹಾಕಿದ್ದು. ಆ ಒಂದು ವಿಷುವಲನ್ನು ಸೆರೆ ಹಿಡಿದು ಮಾಧ್ಯಮಗಳು ಹೊರಗಡೆ ಹಾಕಿದ್ದು, ಎಲುಬುಗಳನ್ನು ಕಲೆಕ್ಟ್ ಮಾಡ್ತಾ ಇರುವಂತಹ ಒಂದು ವಿಚಾರ. ಸೊ ಆದ್ದರಿಂದಾಗಿ ಅದು ಮಾಧ್ಯಮಗಳಿಂದ ಹೊರಗಡೆ ತಿಳಿಯಿತು. ಅಲ್ಲ ಅಂತಿದ್ರೆ ಅದು ಗೌಪ್ಯವಾಗಿರ್ತಾ ಇತ್ತು. ಇರಲಿ, ಯಾವುದೇ ಪ್ರಾಬ್ಲಮ್ ಇಲ್ಲ. ತನಿಖೆ ಸಾರಾಸಗಟಾಗಿ ನಡಿಬೇಕು, ನೈಜವಾಗಿ ನಡಿಬೇಕು, ಇಲ್ಲಿ ಯಾವುದೇ ಹಸ್ತಕ್ಷೇಪ ಆಗಬಾರ್ದು. ಇದಾಗಿತ್ತು ತನಿಖೆ ಮಾಡುವ ಆದೇಶದ ಮೊದಲೇ ಇದ್ದಂತಹ ಒಂದು ಏನು ಆಗ್ರಹಗಳು. ಈ ಒಂದು ತನಿಖೆಗೆ ಯಾವುದೇ ಕೈವಾಡ ಅಥವಾ ಯಾರದೇ ಕರಾಳ ಕೈಗಳು ಬಂದು ಬೀಳಬಾರ್ದು, ಅವರ ನೆರಳು ಕೂಡ ಬೀಳಬಾರ್ದು. ಆದರೆ ಇವತ್ತು ಏನಾಗ್ತಾ ಇದೆ, ಭೀಮನನ್ನೇ ಮನವೊಲಿಸುವಂತಹ ಪ್ರಯತ್ನಗಳು ನಡೀತಾ ಇದೆ. ಈ ಒಂದು ವಿಚಾರದ ಬಗ್ಗೆ ವಾರ್ತೆ ಕೂಡ ಬಂದಿದೆ ನೋಡಿ. ಧರ್ಮಸ್ಥಳ ಪ್ರಕರಣ ದೂರುದಾರನನ್ನ ಬೆದರಿಸಿ ತನಿಖಾಧಿಕಾರಿಯನ್ನು SIT ವಿಚಾರಣೆಗೆ ಒಳಪಡಿಸಲಿ ಸುಜಾತ ಭಟ್ ಅವರ ವಕೀಲರು ಆಗ್ರಹವನ್ನು ವ್ಯಕ್ತಪಡಿಸಿದ್ದಾರೆ ನೋಡಿ. ಧರ್ಮಸ್ಥಳ ಅಪರಾಧ ಪ್ರಕರಣಕ್ಕೆ ಸಂಬಂಧಿಸಿದ ತನಿಖಾಧಿಕಾರಿಗಳಲ್ಲಿ ಒಬ್ಬರಾದ ಮಂಜುನಾಥ್ ಗೌಡ ಎಂಬ ಪೊಲೀಸ್ ಅಧಿಕಾರಿಯು ಸಾಕ್ಷಿ ದೂರುದಾರನನ್ನ ಬೆದರಿಸಿ ಆತನಿಂದ ವ್ಯತಿರಿಕ್ತ ಹೇಳಿಕೆಗಳನ್ನು ಪಡೆದು ತಮ್ಮ ಮೊಬೈಲ್ನಲ್ಲಿ ಚಿತ್ರೀಕರಿಸಿದ್ದಾರೆ ಎಂಬ ಸಾಕ್ಷಿದಾರರ ಪರ ವಕೀಲರು ದೂರು SITಯನ್ನು ಮತ್ತಷ್ಟು ಬಲಪಡಿಸಲು ಸಹಾಯಕವಾಗುತ್ತೆ ಎಂಬ ಧರ್ಮಸ್ಥಳದಲ್ಲಿ ಕಾಣೆಯಾಗಿದ್ದಾರೆ ಎನ್ನಲಾದ ವೈದ್ಯಕೀಯ ವಿದ್ಯಾರ್ಥಿನಿ ಅನನ್ಯ ಭಟ್ ಎಂಬುವರ ತಾಯಿ ಸುಜಾತ ಅವರ ಪರ ವಕೀಲರು ಮಂಜುನಾಥ್ ಅವರು ಹೇಳ್ಕೊಂಡಿದ್ದಾರೆ. ಓಕೆ, ವಿಶೇಷ ತನಿಖಾ ದಳವು ಮಂಜುನಾಥ್ ಗೌಡ ಅಂದರೆ ಪೊಲೀಸ್ ಆ ಒಂದು ತನಿಖಾ ತಂಡದಲ್ಲಿರುವಂತಹ ಮಂಜುನಾಥ್ ಗೌಡರನ್ನು ವಿಚಾರಣೆಗೊಳಪಡಿಸುವ ನಿರೀಕ್ಷೆ ಮತ್ತು ವಿಶ್ವಾಸ ಇದೆ. ಪ್ರಣಬ್ ಮೊಹಂತಿ ನೇತೃತ್ವದ ಈ SITಯು ಮುಂಜಾಗ್ರತಾ ಕ್ರಮ ವಹಿಸಿ ಮಂಜುನಾಥ್ ಗೌಡರ ಮೇಲೆ ಹಿಂದಿನಿಂದಲೇ ನಿಗಾ ವಹಿಸಿತ್ತು ಎಂಬ ನಂಬಲಾರ್ಹ ಮೂಲಗಳು ಹೇಳ್ತಾ ಇವೆ. ಇಂದಿನ ಬೆಳವಣಿಗೆಯು SITಯನ್ನು ಮತ್ತಷ್ಟು ಬಲಪಡಿಸಲು ಸಹಾಯವಾಗುವುದೆಂಬ ವಿಶ್ವಾಸವಿದೆ ಅಂತ ಮಂಜುನಾಥ್ ಅವರು ಪತ್ರಿಕಾ ಪ್ರಕಟಣೆ ಹೇಳಿದರು.
Dharmasthala ಪ್ರಕರಣದ ತನಿಖೆ ನಡೆಸ್ತಾ ಇರುವಂತಹ SITಯಲ್ಲಿರುವ ಮಂಜುನಾಥ ಗೌಡ ಎಂಬ ಪೊಲೀಸ್ ಅಧಿಕಾರಿಯು ದೂರು ಹಿಂಪಡೆಯುವಂತೆ ಸಾಕ್ಷಿ ದೂರುದಾರನಿಗೆ ಬೆದರಿಕೆ ಒಡ್ತಾ ಇದ್ದಾರೆ ಎಂಬ ಆರೋಪ ಕೇಳಿ ಬರ್ತಾ ಇದೆ. ಈ ಬಗ್ಗೆ ದೂರುದಾರ ಪರ ವಕೀಲರು SIT ಮುಖ್ಯಸ್ಥರಿಗೆ ದೂರನ್ನ ಸಲ್ಲಿಸಿದ್ದಾರೆ. ಸೊ ಈ ಒಂದು ವಿಚಾರವಾಗಿ ದೂರುದಾರರ ಪರ ಏನು ಆ ದೂರುದಾರನ ಪರ ವಕೀಲರ ಅಥವಾ SIT ತಂಡ ಇದುವರೆಗೂ ಯಾವುದೇ ಹೇಳಿಕೆಗಳನ್ನು ಹೊರಗಡೆ ನೀಡಿಲ್ಲ. ಏನೇ ಅಂದರು, ಏನೇ ಚುಚ್ಚಿದ್ರು, ಏನೇ ಮಾಡಿದ್ರು, ಬಾಣ ಬಿಟ್ಟರು ರಿಟರ್ನ್ ಏನೂ ಬರ್ತಾ ಇಲ್ಲ. ಮೊನ್ನೆ ದಿವಸ ಆ ಒಂದು ಗ್ರೌಂಡ್ ರಿಪೋರ್ಟ್ ತಗೊಳಕ್ಕೆ ಹೋಗಿದ್ದಂತಹ ಸಂದರ್ಭದಲ್ಲಿ ಧರ್ಮಸ್ಥಳದಲ್ಲಿ ಏನು ಆ ವಕೀಲರ ತಂಡ ಇವಾಗ ಬರ್ತಾ ಇಲ್ಲ ಅಂತ ಲಾಯರ್ ಜಗದೀಶ್ ಅವರು ಗಂಭೀರ ಆರೋಪವನ್ನು ಮಾಡ್ತಾ ಇದ್ರು. ಮರುದಿನವೇ ಏನು ಸ್ಕಲ್ಟನ್ ಸಿಕ್ಕಿತು ಪಾಯಿಂಟ್ ನಂಬರ್ 6 ಅಲ್ಲಿ. ಆ ಒಂದು ಸಂದರ್ಭದಲ್ಲಿ ಅವತ್ತು ವಕೀಲರ ತಂಡ ಹಾಜರಾಗಿತ್ತು. ಆ ಒಂದು ವಕೀಲರ ತಂಡವನ್ನು ಮಾತನಾಡಿಸುವಂತಹ ಪ್ರಯತ್ನವನ್ನು ಮಾಡಿದರು, ವಿಫಲವಾಗಿದ್ದೆವು ನಾವು. ಯಾವುದೇ ಮಾತನ್ನು ಆಡ್ತಾ ಇರಲಿಲ್ಲ, ಯಾವುದೇ ವಿಚಾರದಲ್ಲೂ ಧ್ವನಿತಾ ಇರಲಿಲ್ಲ, ಏನೂ ಒಂದು ಶಬ್ದವನ್ನು ಹೊರಗಡೆ ಬಿಡ್ತಾ ಇರಲಿಲ್ಲ. ಆದರೆ ಅವರ ಮುಖದಲ್ಲಿ ಮಂದಹಾಸ ಅಡಗಿತ್ತು. ಅದು ಯಾವ ರೀತಿಯ ಮಂದಹಾಸ ಅನ್ನೋದು ಇನ್ನಷ್ಟೇ ಜನಗಳಿಗೆ ಗೊತ್ತಾಗಬೇಕಾಗಿದೆ. ಏನು ನಡೀತಾ ಇದೆ ಈ ಒಂದು SIT ತಂಡದಲ್ಲಿ, ಅಥವಾ ಈ ಒಂದು ದೂರುದಾರ ನೀಡಿರುವಂತಹ ಈ ಒಂದು ಆರೋಪವನ್ನು ತನಿಖೆ ಮಾಡಲಿಕ್ಕೆ ಬಂದಂತಹ ತಂಡ ಅಥವಾ ಏನು ಅಗೆಯುವಂತಹ ತಂಡ ಇರ್ಬೋದು ಅಥವಾ FSL ತಂಡ ಇರ್ಬೋದು, ಇವೆಲ್ಲ ಸೋರಿಕೆ ಆಗ್ತಾ ಇದೆ, ಮಾಹಿತಿಗಳು ಹೊರಗಡೆ ಬರ್ತಾ ಇದೆ. ಏನು ಮದ್ದು ಇದಕ್ಕೆ? ಮೊಬೈಲ್ ವಿಷಯದ ಆಯಿತು, ಇನ್ನಾದರೂ ಯಾವ ಗ್ಯಾರಂಟಿ ಇದೆ ಈ ಒಂದು ವಿಚಾರದಲ್ಲಿ? ಮೊದಲು ಮಾಡಬೇಕಾದಂತಹ ಒಂದು ಕೆಲಸ ಅಂದರೆ ಮಂಜುನಾಥ ಗೌಡ ಅನ್ನುವಂತಹ ಪೊಲೀಸ್ ಅಧಿಕಾರಿಯನ್ನು SITಯಿಂದ ಹೊರಗಡೆ ಇಡಬೇಕು, ಈ ಒಂದು ಪ್ರಕರಣದ ತನಿಖೆಯಿಂದ ಹೊರಗಡೆ ಇಡಬೇಕು. ಯಾವುದೇ ಅನುಮಾನಾಸ್ಪದ ವ್ಯಕ್ತಿಗಳು ಈ ಒಂದು ಸಂಘದಲ್ಲಿದ್ದರೆ, ಈ ಒಂದು ತನಿಖಾ ತಂಡದಲ್ಲಿದ್ದರೆ ನಿರ್ದಾಕ್ಷಿಣ್ಯವಾಗಿ ಕ್ರಮವನ್ನು ಕೈಗೊಳ್ಳಬೇಕು. ಅಂದರೆ ಎಷ್ಟರ ಮಟ್ಟಿಗೆ ಈ ಒಂದು ಪ್ರಕರಣ ಸೂಕ್ಷ್ಮವಾದದ್ದು ಅಂತ ಹೇಳಿದರೆ ಯಾವುದೇ ಕ್ಷಣದಲ್ಲೂ ಸ್ವತಃ ದೂರುದಾರನೇ ಬದಲಾಗುವಂತಹ ಸಾಧ್ಯತೆಗಳಿವೆ. ಈ ಒಂದು ವಿಚಾರದ ಬಗ್ಗೆ ಚರ್ಚೆಗಳು ಸಾಮಾಜಿಕ ಜಾಲತಾಣದಲ್ಲಿ ಆರಂಭದ ದಿವಸದಿಂದ ಎದ್ದು ಬರ್ತಾ ಇರುವಂಥದ್ದು. ಸೊ ಅದರಿಂದಾಗಿ ಏನು ದಕ್ಷ ಅಧಿಕಾರಿ ಅಂತ ಹೇಳ್ತೇವೆ, ಪ್ರಣವ್ ಮೊಹಂತಿ ಅವರು ಇರ್ಬೋದು ಅಥವಾ ಇನ್ನಿತರ ಯಾರೇ ಇರ್ಬೋದು, ಅವರ ನೇತೃತ್ವದಲ್ಲಿ ದಕ್ಷ ಅಧಿಕಾರಿಗಳನ್ನೇ ಇಟ್ಟುಕೊಂಡು ಇಲ್ಲಿ ತನಿಖೆಯನ್ನು ಮಾಡಬೇಕಾಗಿದೆ. ಇದುವರೆಗೂ ಮಾಹಿತಿ ಬಂದಂತಹ ಪ್ರಕಾರ ಇವತ್ತು 7, 8, 9 ಪ್ರದೇಶಗಳು ಆಗಿದ್ದು ಯಾವುದೇ ಕಳೆಬರಹ ಸಿಕ್ಕಿಲ್ಲ. ಅಂದರೆ 1, 2, 3, 4, 5 ಆ ಒಂದು ಸ್ಪಾಟಲ್ಲೂ ಯಾವುದೇ ಕಳೆಬರಹ ಸಿಕ್ಕಿರಲಿಲ್ಲ. 6 ಸಿಕ್ಕಿದೆ, 7, 8, 9 ಯಾವುದೂ ಸಿಕ್ಕಿಲ್ಲ. ಅಂದರೆ ಈ ತನಿಖೆ ಪಾರದರ್ಶಕವಾಗಿದೆಯಾ ಎನ್ನುವುದಕ್ಕೆ ಇದೇ ಒಂದು ಕಾರಣವನ್ನು ನಾವು ಇಡಬೇಕು. ಸಂಶಯ ಮೂಡ್ತಾ ಇದೆ. ಯಾಕಂದರೆ 6ನೇ ಸ್ಪಾಟಲ್ಲಿ ಕ್ಯಾಮರಾ ಕಣ್ಣಿಗೆ ಬಿದ್ದದ್ದು SIT ಅಧಿಕಾರಿಗಳು ಹೊರಗಡೆ ಹಾಕಿದ್ದಲ್ಲ, ಮಾಹಿತಿ ಹೊರಗಡೆ ಬಿಟ್ಟದ್ದು ಮಾಧ್ಯಮಗಳು. ಸೊ ಇವತ್ತು ಅದೇ ಕ್ವಶನನ್ನು ಕೇಳಬೇಕಾಗತ್ತೆ, ಮಾಧ್ಯಮಗಳಿಗೆ ಕಂಡದ್ದು ಮಾತ್ರ ಹೊರಗಡೆ ಬಂದಿದ್ದು? ಅಲ್ಲಿ ಮಾತ್ರ ಅಸ್ಥಿಪಂಜರ ಸಿಕ್ಕಿದ್ದೋ ಅಥವಾ ಇನ್ನೂ ಎಲ್ಲ ಸ್ಥಳಗಳಲ್ಲಿ ಸಿಕ್ಕಿದೆಯಾ? ಅಂದರೆ ಮೊದಲೆಲ್ಲ ಸ್ಥಳವು ಕಾಣ್ತಾ ಇರಲಿಲ್ಲ, ಓಕೆ, ನಂತರ ಸ್ಥಳಗಳನ್ನು ಮುಚ್ಚಲಾಗ್ತಾ ಇತ್ತು. ಇವತ್ತು ಕೂಡ ಅದೇ ರೀತಿ ಪ್ರಕ್ರಿಯೆಗಳು ಮುಂದುವರೆದಿದೆ. ಸೊ ಅಲ್ಲಿ ಏನಾದರೂ ಸಿಕ್ಕಿದೆಯಾ ಇಲ್ವಾ, ಯಾವುದೇ ವಿಚಾರದ ಬಗ್ಗೆ ತನಿಖಾ ತಂಡ ಒಂದೂ ಮಾತು ಆಡ್ತಾ ಇಲ್ಲ. ಸೊ ಇದರ ಬಗ್ಗೆ ಸಾಕಷ್ಟು ಅನುಮಾನಗಳು ಮೂಡ್ತಾ ಇದೆ, ಸಾಕಷ್ಟು ಚರ್ಚೆಗಳು ಕೂಡ ಹೆಚ್ಚಾಗಲಿಕ್ಕಿವೆ. ಸೊ ಅದರಿಂದಾಗಿ SIT ತಂಡ ಮೌನ ಮುರಿಯುವುದಲ್ಲದೆ ಬೇರೆ ದಾರಿ ಇಲ್ಲ. ಸ್ನೇಹಿತರೆ, ದಯವಿಟ್ಟು ಈ ಒಂದು ವಿಚಾರದ ಬಗ್ಗೆ ಗಂಭೀರವಾಗಿ ಚರ್ಚೆ ನಡೆಸಬೇಕಾಗಿದೆ. ಮಾತ್ರವಲ್ಲ, ಏನೇ ಮಾಹಿತಿ ಬಂದರೂ ಆ ಒಂದು ಮಾಹಿತಿಯನ್ನು ನಿಮ್ಮ ಮುಂದೆ ತಲುಪಿಸುವಂತಹ ವ್ಯವಸ್ಥೆಯನ್ನು ಕೂಡ ಮಾಡ್ತೀವಿ. ನಾಳೆ ಲೈವ್ ಕಾರ್ಯಕ್ರಮ ಇರಲಿಕ್ಕಿದೆ ಧರ್ಮಸ್ಥಳದಿಂದ. ಇನ್ನಷ್ಟು ಮಾಹಿತಿಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.